ಜಲ ನನ್ನಮ್ಮನಿ ಎಂದಿಗೂ ನಗುತ್ತಿರು ನೀ, ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ.
ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತ್ ಮಾತಾ ಕಿ. ನೀವೆಲ್ಲರೂ.
ಹೇ ಅಂಜದಿರು ನೀ ಅಳುಕದಿರು, ಕೈ ತುತ್ತಿನ ಬಲವೂ ಜೊತೆಯಲಿದೆ, ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ. ಏ ಅಂಜದಿರು ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ, ಹಿಮ ಪರ್ವದಲ್ಲಿ ಜನಗಣಮನ ಹಾಡೇ ಕಂಪಿಸಲಿ.
ನಾವೆಲ್ಲ ಸೇರಬೇಕು. ಇದು ಪ್ರತಿಯೊಬ್ಬರ ಕರ್ತವ್ಯ. ಇವತ್ತು ಬೇರೆಯವ್ರಿಗಾಗಿರ್ಬೋದು, ನಾಳೆ ನಮಗಾಗ್ಬೋದು. ಇಂಥ ದುರ್ಘಟನೆಗಳು ಯಾವತ್ತು ಮುಂದೆ ಮರುಕಳಿಸದೇ ಇರಲಿ ಅಂತ ಒಂದು ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಂಡು ನಾವೆಲ್ಲ ಬೇರೆ ಬೇರೆ ಕೆಲಸಗಳಿದ್ದರೂ ಕೂಡ ಇದು ದೇಶದ ಕೆಲಸ ಅಂತ ತಿಳಿದು ಬಂದಿರೋದಕ್ಕೆ ನಿಮಗೆಲ್ಲ ಧನ್ಯವಾದ ಹೇಳ್ತೀನಿ. ಸಮಯದ ಪ್ರಾಮಾಣಿಕತೆ ಇರೋದ್ರಿಂದ ಆದಷ್ಟು ಜಲ್ದಿ ಕಾರ್ಯಕ್ರಮನ ನಡೆಸಬೇಕು ಅಂತ ನಮ್ಮ ಆನಂದ್ ಅವರಿಗೆ, ಮರಿಗೌಡರಿಗೆ ವಿನಂತಿಸ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಮಸ್ತ ಹಿಂದೂ ಬಾಂಧವರಿಗೆ ಪ್ರೀತಿಯ ನಮಸ್ಕಾರ. ಈ ತರದ ಕಾರ್ಯಕ್ರಮಗಳು ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾನೆ ಇರ್ತೀವಿ, ನಿಮ್ಗೆ ಕರೆನೂ ಕೊಡ್ತಾ ಇರ್ತೀವಿ ನಾವು, ಬಂದ್ರಪ್ಪ ಬಂದ್ರಪ್ಪ ಅಂತ. ನಮ್ಮ ಒಳಗಡೆ ಇಟ್ಕೊಂಡಿರುವಂತ ನೂರೆಂಟು ಜಾತಿಗಳ ಸಮಸ್ಯೆಯಿಂದಾಗಿ ನೀವು ಒಟ್ಟಿಗೆ ಒಂದು ಕರೆ ಕೊಟ್ಟಾಗ ಇದೇನ್ ಕಾರ್ಯಕ್ರಮ ಅಂತ ಫಸ್ಟ್ ಪ್ರಶ್ನೆ ಮಾಡ್ತೀರ ನೀವು. ಇದು ನನಗೆ ಮಾತ್ರ ಅನ್ವಯಿಸುತ್ತೆ ಅನ್ನೋದಾದ್ರೆ ನಾವು ಮುಂದೆ ಬರ್ತೀವಿ, ಇಲ್ಲ ಯಾವ್ದೋ ಬೇರೆ ಜನಾಂಗಕ್ಕೆ ಅನ್ವಯಿಸುತ್ತೆ ಅಂತಂದ್ರೆ ಅವ್ರ್ದ ಅವ್ರ ಮಾಡ್ಕಲ್ಲಿ ಬಿಡಿ ಅಂತ. ನೂರೆಂಟು ಜಾತಿಗಳ ನಡುವೆ ಎಲ್ಲಾನು ಭಾಗ ಮಾಡಿ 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 ಅವ್ರು ಮಾತ್ರ ಒಂದಾಗಿರ್ತಾರೆ. ಮಸೀದಿ ಒಳಗಡೆ ಕೂತ್ಕೊಂಡು ಒಂದು ಸಂದೇಶನ ಕೊಟ್ರೆ ರಸ್ತೆನಲ್ಲಿ ಜಾಗ ಇರಲ್ಲ, ಅಷ್ಟು ರಸ್ತೆ ತುಂಬಾ ಬರ್ತಾರೆ. ಆದ್ರೆ ನಮ್ಗಳಿಗೆ ಯಾಕೆ ಈ ಸಮಸ್ಯೆ? ನಾವುಗಳು ಕರೆ ಕರೆ ಕೊಟ್ಟಾಗ ನೀವ್ ಯಾಕೆ ಬರಲ್ಲ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿ ನಮ್ಗೆ ಇವತ್ತಿಗೂ ಕಾಡ್ತಾ ಇದೆ. ಸ್ವಲ್ಪ ಸಂಶೋಧನೆ ಮಾಡಿ ನೋಡ್ತೀವಿ ಅಂತ ಅಂದಾಗ ಈ ಜಾತಿ ಜಾತಿ ನಡುವೆ ನಾವು ಒಡೆದೋಗಿದೀವಲ್ಲ, ಇದು ನಮ್ಗಲ್ಲ ಅನ್ನೋ ತರ ಆಗೋಗುತ್ತೆ. ಕಾಶ್ಮೀರದಲ್ಲಿ ಆಗಿರೋದ, ನಾವು ಬೆಂಗಳೂರು ಸೇಫ್ ಆಗಿದ್ದೀವಲ್ಲ, ನಮ್ಗೇನ್ ಸಮಸ್ಯೆ ಅಂತ ನಾವು ಯೋಚನೆ ಮಾಡ್ತೀವಿ. ಇವತ್ತು ಕಾಶ್ಮೀರದಲ್ಲಿ ಆಗಿದೆ, ನಾಳೆ ಬೆಂಗಳೂರಿಗೆ ಬರಲ್ಲ ಅನ್ನೋದು ಯಾವುದೇ ಗ್ಯಾರಂಟಿ ನಮ್ಗೇನ್ ಇರಲ್ಲ. ಬೆಂಗಳೂರಿಗೂ ಬರ್ತದೆ, ಹೊಸಕೋಟೆಗೂ ಬರ್ತದೆ. ಹಾಗಾಗಿ ಅನ್ಯತಾ ನೀವು ಭಾವಿಸಬಾರ್ದು. ಧರ್ಮದ ವಿಚಾರ, ದೇಶದ ವಿಚಾರ, ನಮ್ಮ ಯೋಧನ ವಿಚಾರ ಬಂತು ಅಂದಾಗ ದಯವಿಟ್ಟು ನಮ್ಮ ಎಲ್ಲಾ ಜಾತಿಗಳನ್ನು ಮನೆಯಲ್ಲಿಟ್ಟು ರಸ್ತೆಗೆ ಧುಮುಕಿ ಒಂದು ಸಂದೇಶನ ಕೊಟ್ರೆ ಸಮಾಜದಲ್ಲಿ ನಾವು ತಲೆ ಎತ್ಕೊಂಡು ಬದುಕೋದಕ್ಕೂ ಆಗುತ್ತೆ, ಸ್ವತಂತ್ರವಾಗಿ ನಾವು ಓಡಾಡೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತ ಅಂದ್ರೆ ಅವರಿರುವ ಒಂದು ಪರ್ಸೆಂಟೇಜ್ ಏನಿದೆ ಇಡೀ ದೇಶದಲ್ಲಿ ಕಂಪೇರ್ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಇಲ್ಲ. ಇನ್ನು ಇನ್ನು ಉಳಿದ ಎಪ್ಪತ್ತೈದು ಪರ್ಸೆಂಟ್ ಜನನ ನಾವು ಎದುರಿಸ್ತೀವಿ ಅಂತ ಅವ್ರದ್ದು ಘಂಟಾಘೋಷವಾಗಿ ಹೇಳ್ತೆ ಹೇಳಿಕೆ ಕೊಡ್ತಾರೆ ಅಂತ ಅಂದ್ರೆ ನಮ್ಗಳು ಏನಾಗ್ಬೇಕು ಪರಿಸ್ಥಿತಿ, ನಮ್ಮ ಆತ್ಮಸ್ಥೈರ್ಯ ಏನ್ ಯಾವ ಮಟ್ಟದಲ್ಲಿದೆ ಅಂತ ಯೋಚನೆ ಮಾಡ್ಬೇಕಾದ ಅನಿವಾರ್ಯತೆ ಇವತ್ತು ಕಾಡ್ತಾ ಇದೆ ನಮ್ಗೆ. ಪ್ರವಾಸಕ್ಕೆ ಹೋಗಿರುವಂತಹ ಹಿಂದೂಗಳನ್ನ ಧರ್ಮ ಕೇಳಿ ನಿನ್ನ ಹೆಸರೇನು ಅಷ್ಟಕ್ಕೆ ಅವ್ರು ಸೂಟ್ ಮಾಡಿಲ್ಲ, ನೀನ್ ಯಾವ ಧರ್ಮ ಅಂತ ಕೇಳಿ ಹಿಂದೂ ಧರ್ಮ ಅಂತ ಆದ್ರೆ ಅದ್ ಖಾತ್ರಿ ಆದ್ಮೇಲೆ ಅವನ್ನ ಕೊಲ್ತಾರೆ. ಪಾಪ ಆಗಷ್ಟೇ ಮದುವೆಗೆ ಹನಿಮೂನ್ಗೆ ಹೋಗಿರುವಂತಹ ಒಂದು ಫ್ಯಾಮಿಲಿನ ಆತ ಕೊಲ್ತಾನೆ. ಗಂಡನ ಕೊಂದಾಗ ಹೆಂಡತಿ ಕೇಳ್ಕೊಳ್ತಾರೆ, ನನ್ನನ್ನು ಹೋಗ್ ಮೋದಿ ಕೇಳು ನೀನು ಅಂತ ಹೇಳಿದ್ರೆ ನನಗೆ ಎಂತ ಸ್ಥೈರ್ಯ ಇರ್ಬೇಕು ಆ ಅಯೋಗ್ಯನಿಗೆ. ಯಾವ ಭಾಷೆನಲ್ಲಿ ಹೇಳ್ಬೇಕು ನಾವು ಉತ್ತರನ? ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರು ಖಂಡಿತವಾಗ್ಲೂ ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ, ಆದ್ರೆ ಕಾದು ನೋಡ್ಬೇಕಾಗಿದೆ. ಆದ್ರೆ ಅಲ್ಲಿವರೆಗೂ ನಮ್ಮ ಪ್ರಯತ್ನ ಏನಿದೆ, ಇಡೀ ನಲ್ವತ್ತು ನೂರ ನಲ್ವತ್ತು ಕೋಟಿ ಜನಕ್ಕೆ ಒಬ್ಬ ಮೋದಿ ಏನ್ ಮಾಡೋಕ್ ಸಾಧ್ಯ? ಮನೆಗೊಬ್ಬ ಮೋದಿ ಆಗ್ಬೇಕು ಅಂತ ಕೇಳ್ಕೊಳ್ತೀವಿ. ಹಾಗಾಗಿ ಧೈರ್ಯದಿಂದ ರಸ್ತೆಗೆ ಧುಮುಕಿ ನಮ್ಮ ವಿಚಾರಗಳು ಬಂದಾಗ, ನನ್ನ ಧರ್ಮಕ್ಕೆ ಕೊರತೆ ಕುಂದು ಬರ್ತಾ ಇದೆ ಅಂತ ಅಂದಾಗ, ಧಕ್ಕೆ ಬರ್ತಾ ಇದೆ ಅಂತ ಅಂದಾಗ ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ನೀವು ಬೀದಿಗೆ ಧುಮುಕಿ ಎದುರಿಗೆ ನಿಂತ್ರೆ ಅವರು ಮನೆಯಲ್ಲಿ ಇಲಿ ತರ ಉತ್ಕೊಂಡ್ ಕೂತಿರ್ತಾರೆ. ಈ ಸಂದೇಶನ ಪಾಸ್ ಮಾಡಿ ಅಂತ ನಾವು ಹೇಳೋದಕ್ಕೆ ಈ ದಿನ ಮತ್ತೆ ಅಲ್ಲಿ ಹುತಾತ್ಮರಾದಂತಹ ಪ್ರಾಣ ತ್ಯಾಗ ಮಾಡಿರುವಂತಹ ಎಲ್ಲಾ ಹಿಂದೂಗಳಿಗೆ ಆ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಮ್ಮ ಮಾನವ ಮಾತ್ರ ನಾವು ಇಷ್ಟು ಮಾತ್ರ ಮಾಡೋಕ್ ಸಾಧ್ಯ, ಹೋಗಿರೋ ಜೀವನ ನಾವು ತಂದ್ಕೊಡೋಕ್ ಸಾಧ್ಯ ಇಲ್ಲ. ಹಾಗಾಗಿ ಆ ಸ್ಥಾನದಲ್ಲಿ ನಾವಿದ್ದಾಗ, ನನ್ನ ಮನೆ ಸದಸ್ಯ ಇದ್ದಾಗ ನಮ್ಗೆ ಅದ್ರ ಅರಿವು ಎಷ್ಟು, ಅದ್ರ ನೋವು ಎಷ್ಟು ಅನ್ನೋದು ಅರ್ಥ ಆಗುತ್ತೆ. ಹಾಗಾಗಿ ಅಲ್ಲಿ ಪ್ರಾಣ ತ್ಯಾಗಿರೋ ತ್ಯಾಗ ಮಾಡಿರುವಂತ ವ್ಯಕ್ತಿ, ಪ್ರಾಣ ಕಳ್ಕೊಂಡಿರುವಂತ ವ್ಯಕ್ತಿ ಯಾರೋ ಬೇರೆ ವ್ಯಕ್ತಿ ಅಂತ ಭಾವಿಸ್ತಾನೆ ಅಥವಾ ಒಬ್ಬ ಹಿಂದೂ ಅಂತ ಪರಿಗಣಿಸಿ ನಾವೆಲ್ಲಾರು ದೇಶದ ತುಂಬ ಏನಿದೀವಿ ಇದೆಲ್ಲಾರು ನಾವು ಜಾಗೃತರಾಗ್ಬೇಕಾದಂತ ಸಂದರ್ಭ ಇದೆ. ಮುಕ್ತವಾದ ಸ್ವಾತಂತ್ರ್ಯ ಅಲ್ಲಿ ಮತ್ತೆ ಕಾಶ್ಮೀರದಲ್ಲಿ ಬೇಕು ಅನ್ನೋ ಅನ್ನೋದೇ ಆದ್ರೆ ನೀವು ಒಂದು ಉತ್ತರನ ಸಂದೇಶ ಕೊಡಿ. ಈ ಹೊಸಕೋಟೆಗೆ ಅಷ್ಟೇ ಇದು ಮೀಸಲಾಗಿರ್ಬಾರ್ದು, ಈ ಒಂದು ಆಂದೋಲನ ಇಡೀ ದೇಶಾದ್ಯಂತ ಕೊಂಡೋರಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಒಂದು ಆಂದೋಲನ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲ ಹಿಂದೂ ಬಾಂಧವರಿಗೂ ನಾವು ಯಾವುದೇ ಒಂದು ಬ್ಯಾನರ್ ಅಡಿನಲ್ಲಿ ನಾವು ಮಾಡ್ಲಿಲ್ಲ. ಇವತ್ತು ಯುವ ಬ್ರಿಗೇಡ್ ನಾಳೆ ರಾಜ್ಯಾದ್ಯಂತ ಕಾರ್ಯಕ್ರಮ ಮಾಡ್ತಾ ಇದೆ. ಇದನ್ನ ನಾವು ಈ ದಿನ ಆಯೋಜನೆ ಮಾಡಿದೀವಿ. ಈಗ ನಾನು ಆಗ್ಲೇ ಹೇಳ್ದೆ, ವಿಶ್ವ ಹಿಂದೂ ಪರಿಷತ್ತು ಅಷ್ಟೇ ಅಲ್ಲ, ಆ, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಅಷ್ಟೇ ಅಲ್ಲ, ಯುವ ಬ್ರಿಗೇಡ್ ಅಷ್ಟೇ ಅಲ್ಲ, ಸಮಸ್ತ ಹಿಂದೂ ಬಾಂಧವರು ನಾವು ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಈ ತರದ ಪರಿಸ್ಥಿತಿ ನಮ್ಗೆ ಎದುರಾದ್ರೆ ದಯವಿಟ್ಟು ಮನೆಯಿಂದ ಆಚೆಗೆ ಬನ್ನಿ, ಗಂಟಾಘೋಷವಾಗಿ ರಸ್ತೆಗೆ ಧುಮುಕಿ ಒಂದು ಸಂದೇಶನ ಕೊಡಿ. ನರೇಂದ್ರ ಮೋದಿ ಅವ್ರಿಗೆ ನಾವು ಬಲವಾಗಿ ನಿಂತ್ಕೊಳ್ಳುವ, ಅವ್ರು ಏನ್ ಕ್ರಮ ಬೇಕೋ ಅದನ್ನ ತಗೊಳ್ತಾರೆ, ಆ ಪಾಪಿಗಳಿಗೆ ಸರಿಯಾದ ಶಿಕ್ಷೆನ ಕೊಡ್ತಾರೆ ಅಂತ ನನ್ಗೆ ಭರವಸೆ ಇದೆ. ನಮಸ್ಕಾರ.
ಹೇ ನನ್ನ ನೆಲ, ಹೇ ನನ್ನ ಜಲ, ನನ್ನಮ್ಮ ನೀ ಎಂದಿಗೂ ನಗುತ್ತಿರು ನೀ. ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ, ವಾಪಸ್ ಬಂದೇ ಬರ್ತೀನಿ. ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ. ಬಾನಂಗಳದಿ ಹಾರಾಡುತ್ತಲಿ, ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ ನದಿಯಲ್ಲಿ ಹರಿಯುವೆನ, ನಿನ್ ಎದೆಯಲ್ಲಿ ಬದುಕುವೆನ, ನನಗಾಗಿ ಎಂದೆಂದೂ ಅಳದಿರು. ಹೇ ಅಂಜದಿರು ನೀ ಅಳುಕದಿರು, ಕೈ ತುತ್ತಿನ ಬಲವು ಜೊತೆಯಲಿದೆ. ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ. ಏ ಅಂಜದಿರು ನೀ ಅಳುಕದಿರು, ರಣಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ. ಹಿಮ ಪರ್ವದಲ್ಲಿ ಜನಗಣಮನ ಹಾಡೇ ಕಂಪಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು, ಈ ನೆಲಕ್ಕೆ ಏನನ್ನೂ ಅನದಿರು. ಆ.